ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ನವಲಗುಂದ ಅರವತ್ತೊಂಬತ್ತನೇ ವಿಧಾನಸಭಾ ಕ್ಷೇತ್ರದ ಬ್ಯಾಹಟ್ಟಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಸುಳ್ಳ ತಾಲೂಕು ಪಂಚಾಯತಿ ಕ್ಷೇತ್ರ ಸುಳ್ಳ ಗ್ರಾಮದಲ್ಲಿ ಸುಳ್ಳ ಗ್ರಾಮ ಪಂಚಾಯತಿಯ ಎರಡನೇ ವರ್ಷದ ಅವಧಿಯಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಶಿವಕಲ್ಲಪ್ಪ ದೆಮ್ಮಕ್ಕನವರವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಜೊತೆ ಇದ್ದಾರೆ. ಇವರು ಪ್ರಥಮ ಬಾರಿಗೆ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹತ್ತರವರೆಗೆ ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದರು. ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹದಿನೈದರವರೆಗೆ ಎರಡನೇ ಬಾರಿಗೆ ಸದಸ್ಯರಾದರು. ಎರಡು ಸಾವಿರದ ಹೈ ಹದಿನೈದನೆಯಲ್ಲಿ ಸ್ಪರ್ಧೆ ಮಾಡಿಲ್ಲ, ನೂಟಲಾಗಿ ಉಳಿದಿದ್ರು. ನಂತರ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಸ್ಪರ್ಧೆ ಮಾಡಿದರು. ಅವಾಗ ಅಧ್ಯಕ್ಷರು ಕೂಡ ಆದರು ಎರಡೂವರೆ ವರ್ಷ ನಂತರ. ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ಹಿಂದಗಡೆ ಅವಾಗೂ ಕೂಡ ಒಂದು ಐದಾರು ತಿಂಗಳಲ್ಲಿ ಅಧ್ಯಕ್ಷರು ಕೂಡ ಆಗಿದ್ದರು. ಈ ಸೂಳ ಗ್ರಾಮವನ್ನು ಡೆವಲಪ್ಮೆಂಟ್ಗೆ ಪಾತ್ರ ವಹಿಸುತ್ತಾ ಮತ್ತು ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಸುಳ್ಳ ಗ್ರಾಮದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಕೆ ಎನ್ ಗಡ್ಡಿಯವರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ ಆಡಳಿತ, ಎರಡು ಸಾವಿರದ ನಾಲ್ಕರಿಂದ ಎಂಟರವರೆಗೆ ಆಡಳಿತ ನಡೆಸಿರ್ತಕ್ಕಂಥ ಆರ್ ಬಿ ಶ್ರೀಯಣ್ಣವರವರು, ಎಂಟರಿಂದ ಹದಿಮೂರವರೆಗೆ ಆಡಳಿತ ನಡೆಸಿರ್ತಕ್ಕಂಥ ಮುನಿಯನ್ ಕೊಪ್ಪವರು, ಹದಿಮೂರರಿಂದ ಹದಿನೆಂಟರವರೆಗೆ ಆಡಳಿತ ನಡೆಸಿರ್ತಕ್ಕಂಥ ಎನ್ ಎಚ್ ಕೋನರೆಡ್ಡಿಯವರು ಹದಿಮೂರವರೆಗೆ, ಹದಿಮೂರರಿಂದ ಹದಿನೆಂಟುವರೆಗೆ ಆಡಳಿತ ನಡೆಸಿರ್ತಕ್ಕಂಥ ಮುನಿಯನ್ ಕೊಪ್ಪವರು, ಹದಿಮೂರು ಹದಿನೆಂಟರಿಂದ ಹದಿಮೂರವರೆಗೆ ಆಡಳಿತ ನಡೆಸಿರ್ತಕ್ಕಂಥ ಮುನಿಯನ್ ಕೊಪ್ಪವರು, ಮತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕೋನರೆಡ್ಡಿಯವರು ಮತ್ತೆ ಆಯ್ಕೆಯಾಗಿದ್ದಾರೆ. ಹದಿಮೂರಲ್ಲಿ ಆಯ್ಕೆಯಾಗಿದ್ದರು, ಹದಿಮೂರರಿಂದ ಹದಿನೆಂಟರವರೆಗೆ ಆಯ್ಕೆಯಾಗಿದ್ದರು. ಆದರೆ ಇಲ್ಲಿ ಮತ್ತೆ ಹೊಳ್ಳಿ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಹತ್ತು ವರ್ಷದ ನಂತರ ಮತ್ತೆ ಆಡಳಿತಕ್ಕೆ ಬಂದಿದ್ದಾರೆ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಸೋಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಮಾತನಾಡೋಕ್ಕಿಂತ ಮುಂಚೆ ತಮ್ಮ ಹೆಸರು, ತಾವು ಯಾರು, ಸೋಳ ಗ್ರಾಮಕ್ಕೆ ತಾವು ಏನಾಗಬೇಕು, ಎರಡು ಸಾವಿರದ ಐದರಲ್ಲಿ ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರಿ, ಹೆಂಗಿತ್ತು ಆವಾಗಿನ ವಾತಾವರಣ ಹೇಳಿ ಸರ್.
ಅವಾಗಿನ ವಾತಾವರಣ ಸರ್, ನಾವು ಸಣ್ಣ ಚಿಕ್ಕ ವಯಸ್ಸಿದಾಗ ನಮ್ಮ ಮೇಲೆ ಹಿರಿಯರಿದ್ರ ಸುಭಾಷ್ ದ್ಯಾಮಕ್ಕನವ್ರು ಅಂತೇಳಿ ಕಾಂಗ್ರೆಸ್ ಪಾರ್ಟಿ ಅಂತ ಅವರು ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿದ್ದರು. ಅವ್ರ ಸಮ್ಮುಖದಲ್ಲಿ ನಾವು ನಡ್ಕೊಂಬಂದಿರಿ.
ಹ್ಮ್.
ಈಗೇನು ಎರಡು ಸಾವಿರ ಇಪ್ಪತ್ತೊಂದರಾಗ ಬಂದ್ವಲ್ಲ, ಈಗ ನಮ್ಮ ಇದ್ರಾಗಿಂತ ನಾವು ಅವರು ಒಂದು ಇದಕ್ಕಾಗಿ ಅವರು ತೀರ್ಕೊಂಡ್ರು.
ಹ್ಮ್.
ತೀರ್ಕೊಂಡಿದ್ದಕ್ಕಾಗಿ ನಮ್ಮ ಇದ್ರ ಮೇಲಿಂದ ನಾವು ನಡ್ಸಾಕತ್ತೇವೆ. ಏನಿಲ್ಲ, ಈಗ ಸರಿಯಾಗಿ ನಾವು ಊರಿಗೇನು ಯಾವುದು ಮೂಲಭೂತ ಸೌಕರ್ಯನ ಒದಗಿಸುವುದು ಮಾಡಿಕೊಳ್ಳೋದು ಎಲ್ಲ ಮಾಡ್ಕೊಂಡು.
ಸರಿ ಸರ್, ತಾವು ಫಸ್ಟ್ ಬಾರಿ ಬಂದಾಗ ನಾಲ್ಕರಿಂದ ಸಾರಿ ಐದರಿಂದ ಹತ್ತರವರೆಗೆ ಬಂದಾಗ ಅವಾಗ ನಿಮ್ಮ ವಾರ್ಡಿಗೆ ಏನೇನೆಲ್ಲ ಕೆಲಸಗಳನ್ನು ತಾವು ಮಾಡಿಸಿದ್ರಿ?
ಹ್ಞೂ ಸರ್.
ಅವಾಗ ಅವಾಗ ಫಂಡ್ಗಳನ್ನು ಹೆಂಗೆ ಬರ್ತಿದ್ವು? ಅವಾಗಿನ ಜಿಲ್ಲಾ ಪಂಚಾಯತಿ ಸದಸ್ಯ
ಆವಾಗ ಎನ್ ಆರ್ ಜಿದು ಇದ್ದಿದ್ದಿಲ್ಲ ಸರ್. ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಎಮ್ ಎಲ್ ಎ ಮತ್ತು ನಮ್ಮ ಪಂಚಾಯತಿಯಾಗ ಹದಿನೈದು ಹಣಕಾಸು ಅಂತೂ ಬರ್ತೈತೆ. ಅದ್ರ ಅದ್ರ ಮುಖಾಂತರನ ನಾವು ಕೆಲಸ ಮಾಡ್ಕೊತ ಬರ್ತೀವಿ.
ಸರಿ, ಹತ್ತರಾಗ ಬಂದ ಮತ್ತೆ ಹತ್ತರಾಗ ಸ್ಪರ್ಧೆ ಮಾಡಿದ್ರಿ.
ಹೌದು ಸರ್.
ಅವಾಗ ಕೂಡ ಒಂದು ಐದಾರು ತಿಂಗಳ ಅವಧಿಯಲ್ಲಿ ಅಧ್ಯಕ್ಷ ಕೂಡ ಆಗಿದ್ರಿ ಎರಡನೇ ಬಾರಿಗೆ.
ಹೌದು ಸರ್. ಹೌದು ಸರ್.
ಅವಾಗ ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವಾಗ ನಿಮಗೆ ಮೊದಲನೇ ಆಗಿ ನೀವು ಮಾಡಿರ್ತಕ್ಕಂಥ ಪಣ ತಟ್ಟಿರ್ತಕ್ಕಂಥ ಕೆಲಸ ಯಾವುದು ನಿಮ್ಮ ಗ್ರಾಮದಲ್ಲಿ?
ಏನು ಸರ, ನಮ್ಮದು ಸಣ್ಣ ಇದ್ರಾಗ ಬಂದಿದ್ದೆ ಅವಾಗ, ಒಂದು ಐದಾರು ತಿಂಗಳು ಇದ್ರಾಗ ಬಂದಿದ್ವಿ. ಅವಾಗ ಟೈಮಿಂಗ್ ಇದ್ದಿದ್ದಿಲ್ಲ. ನಮ್ದು ಒಂದು ಕೆಲಸ ಒಂದು ಏನೈತ್ರಿ, ಪಂಚಾಯತಿ ಊರಾಗಿತ್ತು ಅವಾಗ ನಮ್ಮ ಗ್ರಾಮ ಪಂಚಾಯತಿ. ಜನ ಮತ್ತು ದನ ಇದು ಗಾಡಿ ಮೋಟರು ಯಾವುದು ಅಲ್ಲಿ ತರ್ಬಿಸಕ್ಕೆ ಜಾಗ ಇಲ್ಲದಕ್ಕೆ ಹೊರಗೆ ಒಂದು ಮಾಡ್ಕೋಬೇಕು ಅನ್ನೋದೊಂದು ತಲೆಯಾಗಿತ್ತು ನಮ್ಗೆ.
ಜಾಗ
ಆ ನಾ ಇದ್ದ ಟೈಮ್ದಾಗ ಅದೊಂದು ಕೆಲಸ ಮಾಡಿದ್ವಿ.
ಹ್ಮ್ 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 ಆ ಪಂಚಾಯತಿ ವಾ ಇಲ್ಲಿ ಇರೋದ್ರಿಂದ ಜನರಿಗೆ ತೊಂದರೆ ಆಗ್ತಾ ಇತ್ತು, ಅದಕ್ಕೆ ಹೊರಗಡೆ ಮಾಡ್ಬೇಕಂತ ನಾವು ನಿರ್ಧಾರ ಮಾಡ್ಬೇಕು, ಅದನ್ನ ಹೊರಗಡೆ ಮಾಡಿದ್ರಿ.
ಹೌದು ಸರ್. ಅದು ಮಾಡಿ ಸರ್.
ಸರಿ ಸರ್, ನಿಮ್ಮ ಗ್ರಾಮದಲ್ಲಿ ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದು ಎರಡು ಹದಿನೈದರಲ್ಲಿ ನೀವು ಸ್ಪರ್ಧೆ ಮಾಡಲಿಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ್ಮೂರರಲ್ಲಿ ತಾವು ಸ್ಪರ್ಧೆ ಮಾಡಿದ್ರಿ. ಈಗ ಈಗ ಮೊನ್ನೆ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ಎರಡೂವರೆ ವರ್ಷ ತಾವು ಸದಸ್ಯರಾಗಿದ್ರಿ.
ಹ್ಞೂ ಸರ್. ಹೌದು ಸರ್.
ಅವಾಗ ಬಿ ಜೆ ಪಿ ಸರ್ಕಾರ ಇತ್ತು.
ಹೌದು ಸರ್.
ನಂತರ ಈಗ ನಿಮ್ಮ ಅಧಿಕಾರ ಬರೋಕ್ಕಿಂತ ಮುಂಚಿತವಾಗಿ ಅವಾಗ ಕಾಂಗ್ರೆಸ್ ಸರ್ಕಾರ ಬಂತು. ಬಿ ಜೆ ಪಿ ಸರ್ಕಾರ ಇದ್ದಾಗ ಬಿ ಜೆ ಪಿ ಸಚಿವರಿದ್ದರು ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು. ಇವರೆಲ್ಲ ನೇತೃತ್ವದಲ್ಲಿ ತಾವು ಈ ಗ್ರಾಮದಲ್ಲಿ ಫಲಾನುಭವಿದರಿಗೆ ಮನೆ ಇಲ್ದವರಿಗೆ ಮನೆ ಹಾಕಿಸ್ಕೊಡೋದಾಗಿರ್ಲಿ, ಸಿ ಸಿ ರಸ್ತೆಗಳನ್ನಾಗಿರ್ಲಿ, ಅಲ್ಲಿಂದ ಕುಡಿಯುವ ನೀರಿನ ವ್ಯವಸ್ಥೆಗಳನ್ನಾಗಿರ್ಲಿ, ಚರಂಡಿಗಳನ್ನಾಗಿರ್ಲಿ, ಯಾವ ರೀತಿ ಕೆಲಸ ಮಾಡಿದ್ರು ಸರ್? ಪ್ಲಾಟ್ಗಳನ್ನು ಯಾವ್ಯಾವ ರೀತಿ ಮಾಡ್ಕೊಂತ ಬಂದ್ರಿ?
ಪ್ಲಾಟ್ಗಳಂತೂ ಸರ ಮುನಿಯಪ್ಪ ಸಾಹೇಬ್ ಇದ್ದಾಗ ಒಮ್ಮೆ ಬಂದಿದ್ರಿ. ಒಮ್ಮೆ ಬಂದಾಗ ನಾವು ಹೆಂಗ್ರಿ ವಾರ್ಡ್ ಪ್ರಕಾರ ಹಂಚ್ಕೊಂಡು ಕಡ ಬಡವ್ರಿಗೆ ಅಂತ ಕೊಟ್ಬಿಟ್ಟಿರ್ತಾರೆ.
ಹ್ಮ್
ಅದೇನೆಲ್ಲ ಯಾವ್ದು ಯಾವುದು ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಸ ಮಿನಿಸ್ಟ್ರ್ ಇದ್ರಲ್ರಿ, ಆ ಟೈಮ್ದಾಗ ನಮ್ಗೆ ಮಲಪ್ರಭಾ ಕುಡಿ ನೀರಿಂದ ಇದು ವ್ಯವಸ್ಥೆ ಇದ್ದಿದ್ದಿಲ್ಲ.
ಹ್ಮ್
ಅದೊಂದು ಜೆ ಜೆ ಎಮ್ ಒಂದು ಕೆಲಸ ನಡತ್ರಿ ಈಗ, ಇನ್ನೂ ಪೂರ್ಣ ಮುಗ್ದಿಲ್ಲ ರೀ ಸರ್ ಅದು. ಅದು ಮುನಿಯಪ್ಪ ಸಾಹೇಬ್ ಇದ್ದಾಗ ಅದು ಜೆ ಜೆ ಎಮ್ ಇದು ಆಗೈತೆ ರೀ.
ಮುನೇನಕೊಪ್ಪ ಇದ್ದಾಗ ಜೆ ಜೆ ಎಂ ಆಗಿದ್ದು.
ಹೌದು ಸರ್. ಹೌದು ಸರ್.
ಸರಿ ಸರ್, ಈಗ ನೀವು ಅಧ್ಯಕ್ಷರಾದ್ರಿ.
ಹೌದು.
ಅಧ್ಯಕ್ಷ ಆದ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂತು.
ಹೌದು ರೀ.
ಅವಾಗಿನ ಸರ್ಕಾರ ಇದ್ದಾಗ ಬಂದಿರತಕ್ಕಂಥ ಅನುದಾನಗಳನ್ನು ಇವಾಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅನುದಾನಗಳನ್ನು ಎಷ್ಟು ಸೌಲಭ್ಯ ಅಸೌಲಭ್ಯ ಹೊಸ ಸೌಲಭ್ಯ ಆಗಿದೆ ಸರ್ ನಿಮ್ಮ ಗ್ರಾಮಕ್ಕೆ?
ಏನಿಲ್ಲ ಸರ್, ಅದೇ ಅದೇ ಸೌಲಭ್ಯ ಮುನಿಯಪ್ಪ ಇದ್ದಾಗ ಸಾಹೇಬ್ರು ಇದ್ದಾಗೂ ಸ್ವಲ್ಪ ರೋಡಿಂದು ಪಾಡಿಂದು ನಾವು ಕೇಳಿದ್ವಿ. ಅವರಿಂತ್ರ ಒಂದು ಸ್ವಲ್ಪ ಗುಡಿ ಗುಂಡಾರ ಕೊಟ್ಟಿದ್ರು ಆ ಟೈಮ್ದಾಗ. ಗುಡಿ ಗುಂಡಾರದ ಮುಗಿಲ್ಪ ಅದನ್ನು ರೋಡಿನ ಹಾಕ್ತೇವಂದ್ರು ಒಂದು ಎರಡು ರೋಡ್ ಅವರು ಹಾಕಿದ್ರು. ಊರಂದ ಕುಂತದ ತನಕ್ಕಾಗಿ ಸ್ವಲ್ಪ ಅಸ್ತುಸ್ತಾಗಿ ಅವರು ಇದ್ದಾಗ ಅದನ್ನ ಒಂದು ಸ್ವಲ್ಪ ರೋಡ್ ಮಾಡಿದ್ರು, ಒಂದು ಎರಡು ರೋಡ್. ಆಮೇಲೆ ಗುಡಿಗೆ ಹಾಕಿದ್ರು, ಮಠಕ್ಕೆ ಹಾಕಿದ್ರು, ಹಾಕ್ಯಾರ ಅವರು ಮಾಡ್ಯಾರ.
ಸರಿ, ಈಗ ನಿಮ್ಮ ಸರ್ಕಾರ ಬಂತು. ಸರಿ, ನಿಮ್ಮ ಸರ್ಕಾರ ಅಂದ್ರೆ ನಿಮ್ಮ ಈಗ ಶಾಸಕರು ಕೂಡ ಬಂದಿದ್ದಾರೆ, ಅಂದ್ರೆ ಮತ್ತೊಬ್ಬ ಚೇಂಜ್. ಯಾಕೆ ಹದಿಮೂರಲ್ಲಿ ಇದ್ದಂತ ಶಾಸಕರು ಈಗ ಮತ್ತೆ ಹೊಳಿ ಇಪ್ಪತ್ತ್ ಮೂರಕ್ಕೆ ಮತ್ತೆ ಬಂದಿದ್ದಾರೆ.
ಚೇಂಜ್.
ಈ ಶಾಸಕರಿದ್ದಾಗ ಆ, ಮ- ಅವರಿಂದ ಮೊದಲನೇ ಕೆಲಸ ನಿಮ್ಮ ಗ್ರಾಮಕ್ಕೆ ಯಾವುದಾಗಿದೆ, ಯಾವ ಅನುದಾನ ಬಂದಿದೆ?
ಸರ ಅದನ್ನು ಯಾವ ಅನುದಾನ ಅಂದ್ರೆ ಸರ್, ಅವರು ಎಮ್ ಎಲ್ ಎ ಅವ್ರ ಅನುದಾನ ಈಗ ಸದ್ಯ ನಮಗೂ ಅದ ಹೇಳಿನಲ್ರಿ, ಗುಡಿ ಕಲ್ಮೇಶ್ವರ ದೇವ್ರ ನಮ್ಮದು ತೇರು ಹೋದ ಸರಿಗೆ ಬಂದು ದಾರ್ಯಾಗ ನಿಂತಿತ್ತು. ಆ ಟೈಮ್ದಾಗ ಎಲೆಕ್ಷನ್ ಮೂಮೆಂಟ್ನಾಗ ಅವ್ರು ಬಂದಿದ್ರು ಬಂದಿದ್ರು ನಾನು ಆರ್ಸಿ ಬಂದ್ರೆ ಮುಂದಿನ ಟೈಮ್ ಅನ್ಕೊಡ್ದ ನಾನು ಕಲ್ಮೇಶ್ವರ ದೇವ್ರದೊಂದು ಇದು ಈ ಸುಳ್ಳಕ್ಕೆ ಒಂದು ದೊಡ್ಡ ಇದು ಇದೆ ಶಕ್ತಿ. ಈ ದೇವ್ರು ನಾನು ಯಾವುದು ತಟಸ್ಥ ಆಗ್ಲಂಗೆ ನಿಂದ್ರಲಂಗೆ ನಾನು ಕೆಲಸ ಮಾಡ್ಕೊಡ್ತೇನೆ ಅಂತೇಳಿ ಅವತ್ತು ಗುಡಿಯಾಗ ನಿಂತ ಅವ್ರು ಪ್ರತಿಜ್ಞೆ ಮಾಡಿದ್ರು. ಆ ಪ್ರಕಾರ ಅವರು ಒಂದು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಈಗ ಹಾಕ್ಯಾರ, ಕೆಲಸನೂ ಚಲೋ ಆಗಿಬಿಟ್ಟದ್ರಿ.
ಹ್ಮ್.
ಜಾತ್ರೆ ಅನ್ಕೊಡ್ದ ನಾವು ಮುಗಿಸ್ಬೇಕಂತೇಳಿ ಅವ ಅವ್ರದ್ದೊಂದು ಇದು ಐತಿ.
ಸರಿ ಸರ್, ಈಗ ಆ, ತಾವು ಅಧ್ಯಕ್ಷರಾದ ಮೇಲೆ ಯಾವ್ಯಾವ ಕೆಲಸಗಳನ್ನ ಮಾಡ್ಬೇಕಂತೇಳಿ, ಯಾಕಂದ್ರೆ ನಾನು ಬರ್ಬೇಕಾದ್ ನೋಡಿದೆ ನಿಮ್ಮ ಗ್ರಾಮದಲ್ಲಿ ಸರಿಯಾಗಿ ರಸ್ತೆ ವ್ಯವಸ್ಥೆ ಇಲ್ಲ. ಮೇನ್ ಬಸ್ ನಿಲ್ಲುವಂಥ ಜಾಗದಲ್ಲಿ ಅಲ್ಲಿ ರಸ್ತೆ, ಬಸ್ ಸ್ಟ್ಯಾಂಡಲ್ಲಿ ಒಂದು ಜ- ರಸ್ತೆಗಳು ಸರಿಯಾಗಿಲ್ಲ.
ಸರ್
ಒಬ್ರು ಯಾರಾದರೂ ಹೊರಗಿನಿಂದ ನಿಮ್ಮ ಗ್ರಾಮಕ್ಕೆ ಬಂದರೆ ಈ ಗ್ರಾಮ ಹೌದು ಅಲ್ಲೋ, ಪಂಚಾಯತಿ ಐತು ಇಲ್ಲೋ ಅಂತ ರೀತಿ ಕಾಣುತ್ತೆ. ಯಾಕೆ ಸರಿ ಈ ರೀತಿ ಯಾಕೆ ಹಿಂದೆ ಉಳಿದೈತಿ ಈ ಗ್ರಾಮ?
ಇಲ್ಲ ಸರ್, ಬಸ್ ಸ್ಟಾಪ್ ಅಂತೂ ಈಗ ಚಲೋ ಆಗೈತಲ್ರಿ ಕೆಲಸ.
ಅಲ್ಲ ಅಲ್ಲ, ಸಿಟಿ ಹತ್ತಿರದಲ್ಲಿ ಇರುವಂಥದ್ರಿಂದ ಜ- ಒಂದು ಇಂಟರ್ನ್ಯಾಷನಲ್ ಸಿಟಿ, ಸುಮಾರು ಸಿಟಿ ಆಗಿದ್ದು ಧಾರವಾಡ ಜಿಲ್ಲೆ, ಧಾರವಾಡ ಮತ್ತು ಹುಬ್ಬಳ್ಳಿ.
ಹಾಂ ಹಾಂ
ಅದರ ಪಕ್ಕದಲ್ಲಿ ಇದ್ದಿರ್ತಕ್ಕಂಥ ಗ್ರಾಮ ಹೆಂಗೆ ಡೆವಲಪ್ಮೆಂಟ್ ಆಗಬೇಕಂದ್ರೆ ಅತಿ ಹೆಚ್ಚಾಗಿ ಡೆವಲಪ್ಮೆಂಟ್ ಆಗಬೇಕು. ಇದು ನೋಡಿದ್ರೆ ಹೆಂಗೆ ಅನಿಸ್ತದೆ ನಿಮ್ಗೆ, ಯಾಕೆ ಹಿಂದೆ ಉಳ್ದೈತಿ ನಿಮ್ಮ ಗ್ರಾಮ ಅಂತ?
ಏನಿಲ್ಲ ಸರ, ಈಗ ನಾವು ಎಮ್ ಎಲ್ ಎ ಅವರು ಎಮ್ ಪಿ ಅವರು ಬರ್ತಾರ, ಮತ್ತು ಈಗ ನಮ್ಮ ಪಂಚಾಯತಿ ಅಂತ ಕೆಲಸ ಆಗ್ಬೇಕು. ಇವು ಕಾಂಕ್ರೀಟ್ ರೋಡು ಸಿ ಡಿ ಯಾವ ಇ ಓ ಗಟ್ರ ಆಗ್ಬೇಕಂದ್ರೆ ಎನ್ ಆರ್ ಜಿ ಕೆಲಸದಾಗ ಎನ್ ಆರ್ ಜಿ ಕೆಲಸದಂತೂ ಗೊತ್ತೈತಿ ನಿಮ್ಗೆ ಗೊತ್ತ. ಯಾಕಂದ್ರೆ ಯಾ ಕೆಲಸ ಆಕ್ಕೈತಿ, ಆಮೇಲೆ ನಾವು ಏಳು ಎಂಟು ತಿಂಗಳ ವರ್ಷಗಟ್ಲೆ ಹಿಂಗೆ ಅಮೌಂಟ್ ಬರ್ಬೇಕಾದ್ರೆ ಲೇಟ್ ಆಕೈತಿ. ಹಿಂಗಾಗಿ ಎನ್ ಆರ್ ಜಿ ಕೆಲಸ ಯಾರು ಒಲ್ಲೆ ಅಂತಾರೆ. ಈಗ ಮಾಡ್ಬೇಕು, ಎಮ್ ಎಲ್ ಎ ಅವ್ರ ದುಡ್ಡು ಹಾಕಿದಾಗ ನಾವು ಕೆಲಸ ಮಾಡ್ಕೋಬೇಕು. ನಮ್ಮ ಪ ನಮ್ಮದು ಪಂಚಾಯತಿ ದುಡ್ಡು ಏಟು ಬರ್ತೈತ್ರಿ, ನಮ್ಮ ಲೇಬರಿಗೆ ನಮ್ಮ ಪಂಚಾಯತಿ ಸಿಬ್ಬಂದಿಗಳಿಗೆ ಕೊಡಾಕ ಆ ಪಗಾರ ಸಾಲಂಗಿಲ್ಲ.
ಹ್ಮ್.
ಮತ್ತು ಹಿಂಗಾಗಿ ನಮ್ಮೂರು ಕುಂಟತ ಆಗಿಬಿಡತ್ರಿ ಕೆಲಸ.
ಸರಿ ಸರಿ, ಈಗ ಎಂ ಪಿ ಎಲೆಕ್ಷನ್ ಬಂದಿದೆ.
ಹೌದು ಸರ್.
ಎಂ ಪಿ ಎಲೆಕ್ಷನ್ನಲ್ಲಿ ನಿಮ್ಮ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಮ್ ಎಲ್ ಎ ಟಿಕೆಟ್ ಆಕಾಂಕ್ಷಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ವಿನೋದ್ ಅಸೂಟಿ ಅವರು ನಿಮ್ಮದೇ ವಿಧಾನಸಭಾ ಕ್ಷೇತ್ರದವರಿದ್ದಾರೆ. ಒಂದು ಕಡೆ ನಾಲ್ಕು ಬಾರಿ ಗೆದ್ದಿರ್ತಕ್ಕಂಥ ಮುನಿಯನಕೊಪ್ಪ ಅವರು ಕೂಡ ಇದ್ದಾರೆ, ಸರಿ ಇವರು ಅಂದ್ರೆ ಜೋಶಿ ಅವರು ಕೂಡ ಇದ್ದಾರೆ. ಈ ಎರಡು ನೋಡೋದ್ರಿಂದ ನೀವು ಜಾತ್ಯತೀತ ಪಕ್ಷಾತೀತವಾಗಿ ಮಾತಾಡೋದಾದ್ರೆ, ವ್ಯಕ್ತಿ ಮೇಲೆ ಮಾತಾಡೋದಾದ್ರೆ ಯಾರಿಗೆ ಈ ಬಾರಿ ಅವಕಾಶ ಕೊಟ್ಟರೆ ಸೂಕ್ತವಾಗಿರುತ್ತೆ?
ಏನು ಸರ, ಈಗ ನಾವಂತೂ ಜೋಶಿನ ಮೂರ್ನಾಲ್ಕು ಸರಿಗೆ ಆರಿಸಿ ಕಳಿಸಿದ್ವಿ.
ನಾಲ್ಕು ಬಾರಿ, ಇದು ಐದನೇ ಬಾರಿ.
ಹಾಂ, ನಾಲ್ಕು ಬಾರಿ. ನಾವೇನು ಪಾರ್ಟಿ ಫಂಡು ಅದು ಇದು ಅಂದಿದ್ದಿಲ್ಲ.
ಹ್ಮ್
ಮೇಲ್ ಒಂದು ಮೋದಿ ಸರ್ಕಾರ ಚಲೋ ಅನ್ಕೊಂತ ಎಲ್ಲಾರು ಕೂಡಿ ಆರಿಸಿ ಕಳಿಸಿದ್ವಿ. ಅದ ಅದನ್ನ ಅನ್ಕೊಂತ ಹೋಗಿ ಕುಂತ್ರೆ ನಮ್ಮ ಮತ್ತೆ ಈಗ ಹಳ್ಳಿ ನೋಡಿ ನಮ್ಮ ಗಟ್ರ ಇಲ್ಲ ಏನಿಲ್ಲ. ನಾವು ಮೊನ್ನೆ ನಾನಾ ಅಧ್ಯಕ್ಷ ಆದಕ್ಕನ ಇಪ್ಪ ಇಪ್ಪತ್ತೆರಡರೊಳಗೆ ಎಂಟನೇ ತಿಂಗಳದಾಗ ನಾ ಅಧ್ಯಕ್ಷ ಆಗೇನಿ.
ಹ್ಮ್ ಹ್ಮ್
ಆಗ ಬಂದಿರ್ಲೇನ ಅವ್ರಿಗೆ ಆಗ ಹೋಗ್ಯಾನ್ರಿ ನಾನು ಹತ್ತನೇ ತಿಂಗಳದಾಗ ಹೋಗೇನಿ. ಹೋಗಿ ಹಿಂಗಪ್ಪ ಅರ್ಜಿ ಕೊಡು ಅಂತಂದ್ರೆ ಅರ್ಜಿನೂ ಕೊಟ್ಟೆ, ಎಲ್ಲ ಕೊಟ್ಟೆ. ಕೊಟ್ಟರು ಅವ್ರು ಸ್ಪಂದನೆ ಮಾಡಲಿಲ್ಲ.
ಹ್ಮ್
ಮತ್ತು ಹಿಂಗಾಗಿ ನಮ್ಗೆ ಒಟ್ಟು ಬೇಜಾರಾಗಿ ಸರಿ ನಾವು ವಿನೋದ ಸುಟ್ಟಿ ಮತ್ತು ಒಟ್ಟು ನಮ್ಗೆ ಒಳ್ಳೆಯವ್ ಕಾಣಿಸ್ತಾರ ಮತ್ತು ಎಲ್ಲರೂ ಕೂಡ ಸ್ಪಂದನೆ ಐತಿ.
ಹ್ಮ್ ಹ್ಮ್. ಈ ನಾಲ್ಕು ಫೀಲ್ಡ್ ಅಂದ್ರೆ ಇಪ್ಪತ್ತು ವರ್ಷದಲ್ಲಿ ಮುನಿಯನಕೊಪ್ಪ ಇದು ಮುನಿಯನಕೊಪ್ಪ ಅವರ ಗುರುಗಳಂತೂ ಅನ್ಕೊಂಡಿರ್ತಕ್ಕಂಥ ಜೋಶಿ ಅವರು ಏನು ನಾಲ್ಕು ವರ್ಷ ನಾಲ್ಕು ಫೀಲ್ಡ್ ಅಂದ್ರೆ ಇಪ್ಪತ್ತು ವರ್ಷದಲ್ಲಿ ಈ ಗ್ರಾಮಕ್ಕೆ ಅವರಿಂದ ಏನು ವಿಶೇಷವಾಗಿ ಡೆವಲಪ್ಮೆಂಟಿಗೆ ಬ ಅನುದಾನಗಳು ಬಂದಿದೆ?
ಏನು ಯಾವುದು ಏನು ಯಾವ ರೋಡು ಗೀಡು ಯಾವುದು ಡೆವಲಪ್ಮೆಂಟ್ ಅಂತೂ ಇಲ್ಲ ಅವರಿಂತ. ಗುಡಿಗೆ ಮಠಕ್ಕೆ ಒಂದು ಐದೈದು ಲಕ್ಷ ಅನುದಾನ ಕೊಟ್ಟಾರ, ಇಲ್ಲ ಅನ್ನೋಂಗಿಲ್ಲ, ಅವರು ಕೊಟ್ಟಾರ. ಆದ್ರೆ ಯಾವುದು ಏನು ಡೆವಲಪ್ಮೆಂಟ್ ಮಾಡಕ್ಕೆ ಏನು ರೋಡ್ಗೆ ಗಟರು ಅದು ಇದು ಯಾವುದಕ್ಕೆ ಏನಿಲ್ಲ ರೀ. ನಾನು ಪದೇ ಪದೇ ಒಂದು ಎರಡು ಸರಿಗೆ ಹೋದೆ, ಅವ್ರು ಒಂದಷ್ಟೊಂದು ಏನೋ ನಮ್ಮನ್ನ ಹಚ್ಕೊಳ್ಳಂಗೆ ಮಾತಾಡಿದ್ರೆ ನಾವು ಹಿಂಗಾಗಿ ಸುಮ್ಮನೆ ಬಂದ್ವಿ.
ಸರಿ, ಈ ಬಾರಿ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ, ಒಂದು ಕಡೆ ಬಿ ಜೆ ಪಿ ಅವರ ಮೋದಿ ಗ್ಯಾರಂಟಿ, ಮತ್ತೊಂದು ಕಡೆ ರಾಮ ಮಂದಿರ್ ನಾವು ಕಟ್ಟಿ ಕೊಟ್ಟಿದ್ದೀವಿ ದೇಶಕ್ಕೆ ಅಂತ ಹೇಳ್ತಾರೆ. ಕಾಂಗ್ರೆಸ್ನವ್ರು ಹೇಳ್ತಾರೆ ಅಭಿವೃದ್ಧಿಗಿಂತ ಮಂದಿರ್ ಇಂಪಾರ್ಟೆಂಟ್ ಆಗಿಲ್ಲ, ಅಭಿವೃದ್ಧಿ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಏನ್ ಅನ್ಸುತ್ತೆ ನಿಮ್ಗೆ ಇವೆಲ್ಲ ನೋಡಿದ್ರೆ? ಗ್ಯಾರಂಟಿ ಕೊಟ್ಟು ಚಲೋ ಮಾಡಿದಾರ ಅಥವಾ ಮಂದಿರ್ ಕೊಟ್ಟು ಚಲೋ ಮಾಡಿದಾರ ಅಥವಾ ಏನು ಅಭಿವೃದ್ಧಿ ಆಗ್ಬೇಕಾಗಿತ್ತ?
ಸರ ನೋಡ್ರಿ, ಎಲ್ಲ ಬೇಕು, ಅಭಿವೃದ್ಧಿನೂ ಬೇಕು, ಇವತ್ತು ನಮಗೆ ರಾಮ ಮಂದಿರನೂ ಬೇಕು,
ಹ್ಮ್ ಹ್ಮ್ ಹೌದು.
ಹೌದಿಲ್ರಿ? ಮತ್ತು ಎರಡೂ ಬೇಕು. ಎರಡೂ ಇದ್ರೆ ಒಂದು ಸಮಬಲ ನಡೀತೈತ್ರಿ.
ಹ್ಮ್
ಇವತ್ತು ರಾಮ ಮಂದಿರ ಒಂದ ಅಂತಂದ್ರೂ ನಡೀಂಗಿಲ್ಲ, ಅಭಿವೃದ್ಧಿ ಒಂದ ಕೆಲಸ ಅಂತಂದ್ರು ಅದು ನಡೀಂಗಿಲ್ಲ.
ಹ್ಮ್
ಇವತ್ತು ಅವು ದೇವರು ದಿಂಡ್ರು ಅದು ಎಲ್ಲ ಬೇಕು, ಅದು ಬೇಕು, ಇದು ಬೇಕು ಸರ.
ಹ್ಮ್ ಎರಡು ಬೇಕು.
ಹೌದು ಸರ್.
ಸರಿ, ಈ ಐದು ಗ್ಯಾರಂಟಿಗಳನ್ನು ಸಿದ್ದರಾಮಯ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಅವರ ಡಿ ಸಿ ಎಂ ಆಡಳಿತದಲ್ಲಿ ಸರ್ಕಾರವನ್ನು ಕೊಟ್ಟಿದೆ. ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಈ ಐದು ಗ್ಯಾರಂಟಿ, ಒಂದು ಕರೆಂಟ್ ಫ್ರೀ, ಒಂದು ಬಸ್ ಫ್ರೀ, ಐದು ಕೆ ಜಿ ಅಕ್ಕಿ ಬದಲಿಗೆ ಅಕೌಂಟಿಗೆ ನೂರ ಎಪ್ಪತ್ತೈದು ರೂಪಾಯಿ ನೂರ ಎಪ್ಪತ್ತು ರೂಪಾಯಿ ಹಣ, ಅಲ್ಲಿಂದ ಎರಡು ಸಾವಿರ ರೂಪಾಯಿ ಅಕೌಂಟಿಗೆ, ಅಲ್ಲಿಂದ ಈ ಹುಡುಗ ಯುವಕರಿಗೆ ಹದಿನೈದು ನೂರಿಂದ ಮೂರು ಸಾವಿರ ರೂಪಾಯಿ ಸ್ಕೈ ಫಂಡ್ ಯುವ ನಿಧಿ ಅಂತೇಳಿ ಕೊಡ್ತಾರೆ.
ಅಕೌಂಟಿಗೆ
ಈ ಗ್ಯಾರಂಟಿಗಳನ್ನು ಕೊಡೋದ್ರಿಂದ ಈ ಬಾರಿ ಬಿ ಜೆ ಪಿ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಾ ಇದೆಯಾ ಅಥವಾ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗ್ತಾ ಇದೆಯಾ?
ಒಂಥರ ನೋಡಿ ಸರ, ಒಂದೊಂದು ಕಡೆ ನೋಡಿದ್ರೆ ಕಾಂಗ್ರೆಸ್ ಡ್ಯಾಮೇಜ್ ಐತಿ, ಒಂದೊಂದು ಥರ ನೋಡಿದ್ರೆ ಮೋದಿಯವರಲ್ಲಿ ಮತ್ತು ಇದು ರಾಮ ಮಂದಿರ ಅದು ಇದು ನೋಡಿದ್ರು ಬಿ ಜೆ ಪಿಗೆ ಪ್ಲಸ್ ಐತೆ.
ಹ್ಮ್ ಹ್ಮ್
ಒಂದೊಂದು ಕಡೆ ಇಲ್ಲ, ಇವ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿ ಕೊಟ್ಟಾರ, ಅದನ್ನ ನಡೆಸಿಕೊಟ್ಟಾರ, ಅವ್ರು ಒಳ್ಳೇದ ಮಾಡಾಕತ್ತಾರ ಅಂತೇಳಿ ಅದು ಐತೆ ಸರ್, ಇಲ್ಲ ಅನ್ನೋಂಗಿಲ್ಲ.
ಹ್ಮ್ ಸರಿ, ನೀವು ಈ ರೀತಿ ವಿಚಾರಗಳನ್ನು ತಾವು ತಿಳಿಸ್ತಾರೆ. ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ, ಯಾಕಂದ್ರೆ ನೀವು ಕೂಡ ಒಂದು ಬೇರೆ ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ನಾನು ಅತಿ ವೇಗವಾಗಿ ಮುಗಿಸ್ತಾ ಇದ್ದೇನೆ.
ಹಾಂ ಸರ್.
ಈ ಮುಗಿಸುವಂತ ಇದು ಈ ಗ್ಯಾರಂಟಿಗಳನ್ನು ನೋಡ್ತಾ ಇದ್ರೆ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದು ಸರಿನಾ ತಪ್ಪಾ ಸರಿ? ಈ ಯೋಜನೆ ಕೆಲವೊಂದು ಜನ ಬಿಜೆಪಿ ಅಂತಾರೆ ಇದನ್ನು ಮಾಡೋದು ತಪ್ಪಿತ್ತು, ಮಾಡಬಾರ್ದಿತ್ತು, ಯಾಕಂತೇಳಿ ಇದನ್ನು ಮಾಡೋದ್ರಿಂದ ಅನಾನುಕೂಲ ಆಗಿದೆ, ಇದನ್ನು ಸೂಕ್ತವಾದಂತ ಅಲ್ಲ, ಇದನ್ನು ಕೊಡುವ ಬದಲಿಗೆ ಶಿಕ್ಷಣ ಕೊಡಬೇಕಾಗಿತ್ತು, ಆರೋಗ್ಯ ಉಚಿತವಾಗಿ ಕೊಡಬೇಕಾಗಿತ್ತು ಅಂತ ಹೇಳ್ತಾರೆ. ಇದನ್ನು ನಿಮ್ಮ ಒಂದು ವೈಯಕ್ತಿಕವಾಗಿ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬೇಡ, ಸದಸ್ಯರು ಬೇಡ, ನೀವು ಯಾವ ಕಾಂಗ್ರೆಸ್ ಪಕ್ಷದವರು ಬೇಡ, ಯಾವ ಬಿಜೆಪಿದವರು ಬೇಡ, ಒಂದು ಮತದಾರರಾಗಿ ಸುಳ್ಳು ಗ್ರಾಮದ ಮತದಾರರಾಗಿ ಯೋಚನೆ ಮಾಡೋದಾದ್ರೆ ಇದು ಕೊಟ್ಟಿದ್ದು ಸರಿನಾ ತಪ್ಪ? ನಾನು ಕೇಳ್ತಾ ಇರೋದು ಯಾರಿಗೆ ಅಂತ ಹೇಳಿದ್ರೆ ಈ ಗ್ರಾಮದ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ ಶಿವಕಲ್ಲಪ್ಪ ದೇವಕ್ಕನವರವರ ಜೊತೆ ನಾನು ಕೇಳ್ತಾ ಏನ್ ಅನ್ಸುತ್ತೆ?
ಏನು ಸರ್ ಕೊಟ್ಟಿದ್ದಂತೂ ಈಗ ಐದು ಗ್ಯಾರಂಟಿ ಕೊಟ್ಟಿದ್ದಂತೂ ಅಷ್ಟೊಂದು ಇದು ಅಲ್ಲ, ಇಂಪಾರ್ಟೆಂಟ್ ಅಲ್ಲ. ಯಾಕಂದ್ರೆ ಒಂದು ಈಗ ನಾವಂತೂ ರೈತರ ಮಕ್ಕಳ, ನಮಗೆ ಏನಾರ ರೈತಕ್ಕೆ ಏನಾರ ಒಂದು ಸ್ವಲ್ಪ ರೈತರ ಸಾಲ ಮನ್ನಾ ಒಂದು ಸ್ವಲ್ಪ ಹಿಂಗೆಲ್ಲ ಏನಾರ ರೈತರ ಕೃಷಿ ಬಗ್ಗೆ ಏನಾರ ಒಂದು ಸ್ವಲ್ಪ ಏನಾರ ಸಹಾಯ ಮಾಡಿದ್ರೆ ಒಂದು ಸ್ವಲ್ಪ ಎಲ್ಲರಿಗೂ ಇದು ಅನಿಸ್ತೈತಿ.
ಹೌದು
ಇದು ಬಸ್ ಫ್ರೀ ಮಾಡಿದ್ರು ಪಾಪ ಆಟೋದಾರಿಗೆ ಪಾಟೋದಾರಿಗೆ ಎಲ್ಲರಿಗೂ ತೊಂದ್ರೆ,
ಹೌದು, ಪ್ರೈವೇಟ್ ಗಾಡಿಯವ್ರಿಗೂ ತೊಂದರೆ, ಜಿ
ಪ್ರೈವೇಟ್ ಗಾಡಿಯಾರಿಗೆ ತೊಂದ್ರೆ. ಈಗೇನು ಕರೆಂಟ್ ಕರೆಂಟು ಪರೆಂಟು ಅದಾವಲ್ರಿ, ಅದೇನು ಎಲ್ಲರಿಗೆ ಶ್ರೀಮಂತರಿಗೆ ಐತಿ ಬಡವ್ರಿಗೆ ಐತಿ. ಅದು ಎರಡು ನೂರು ಯೂನಿಟ್ ಕಟ್ ಮಾಡಿ ಇದು ಐತಲ್ರಿ, ಅದಂತೂ ಅದು ಒಳ್ಳೇದ. ಇದು ಬಸ್ ಫ್ರೀ ಮಾಡೋದು, ಇದು ಮತ್ತು ಇನ್ನೊಂದು ಏನು ಮಾಡ್ಯಾರ ಅವರು, ಎರಡು ಸಾವಿರ ರೂಪಾಯಿ ಹಾಕೋದು,
ಎರಡ್ ಸಾವಿರ ರೂಪಾಯಿ ಹಾಕಿ ಮತ್ತೆ ಇದು ಅಕ್ಕಿ ಬದಲಿಗೆ ರೊಕ್ಕ ಕೊಡೋದು.
ರೊಕ್ಕ ಕೊಡೋದು, ಅದನ್ನೆಲ್ಲ ಏನು ಸುಳ್ಳ ರೊಕ್ಕ ವೇಸ್ಟೇಜ್. ಇನ್ನು ಅಕ್ಕಿನ ಯಾವ್ದಾರ ಒಂದು ಏನಾರ ಒಂದು ಸ್ಪಂದನೆ ಮಾಡ್ಕೊಂಡು ಯಾರು ಕೊಂಡು ಮಾತಾಡ್ಕೊಂಡು ಅಕ್ಕಿನ ಕೊಟ್ಟಿದ್ರೆ ಅದೊಂದು ಬಡವ್ರ ಮಕ್ಕಳಿಗೆ ಒಂದು ಆಧಾರ ಆಕೈತೆ.
ಆಮೇಲೆ
ಈಗ ಅದೇನು ಬ ಒಬ್ರಿಗೆ ಬರ್ತೈತಿ, ಒಬ್ರಿಗೆ ಬರೋದಿಲ್ಲ.
ಈ ಕಾಂಗ್ರೆಸ್ನವ್ರು ಹೇಳ್ತಾರೆ ಇಷ್ಟೆಲ್ಲ ನಾವು ಕೊಟ್ಟಿವಿ, ಮುಂದೆ ದಿಲ್ಲಿಯಲ್ಲಿ ನಾವು ಅಧಿಕಾರ, ಕೇಂದ್ರದ ನಾವು ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತೀವಿ, ಅಲ್ಲಿಂದ ರೈತರಿಗೆ ಸೂಕ್ತವಾದಂಥ ಬೆಲೆ ಕೊಡ್ತೀವಿ, ಬೆಂಬಲ ಬೆಲೆ ಕೊಡ್ತೀವಿ ಅನ್ನುವಂಥ ವಿಚಾರಗಳನ್ನು ಹೇಳ್ತಾರೆ. ಅಲ್ಲಿ ಬಂದ್ರೆ ಇವ್ರು ಮಾಡ್ಬೋದಾ? ಇಲ್ಲಿ ಮಾಡಿದಾರಂತೇಳಿ ಅಲ್ಲಿ ಮಾಡ್ಬೋದಾ ಇವರು? ಇಲ್ಲಿ ಇದೊಂದು ಕರ್ನಾಟಕ ಏಳು ಕೋಟಿ ಜನರಿಗೆ ಕೊಡೋದಕ್ಕೈತಿ, ಅಲ್ಲಿ ನೂರ ನಲವತ್ತೈದು ಕೋಟಿ ಜನರಿಗೆ ಕೊಡ್ಬೇಕು, ಆಗ್ಬೋದಾ ನಿಮ್ ಪ್ರಕಾರ?
ಕೋಟಿ ಹಾಂ
ಅವಾಗ ಒಂದು ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಕೊಡತ್ತೀವಿ, ಅದ್ರ ಜೊತೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ಅಂತ
ಏನ್ ಸರ ಈಗ ಐದು ಗ್ಯಾರಂಟಿ ಕೊಟ್ಟಾರಲ್ಲ, ಇದ್ರದ ಒಂದು ಇದನ್ನ ಹಿಡ್ಕೊಂಡು ಕೊಡ್ತಾರಪ್ಪ ಅನ್ನುವಂಥ ಒಂದು ನಂಬಿಕೆ, ಆ ನಂಬಿಕೆ.
ಅಂದ್ರೆ ನಂಬಿಕೆ. ಸರಿ, ಆ ಕೊನೆಯದಾಗಿ ನೀವು ಅಧ್ಯಕ್ಷರಾಗಿದ್ರಿ, ಇನ್ನು ಉಳಿದ ನಿಮ್ಮ ಎರಡು ವರ್ಷ, ಎರಡೂವರೆ ಎರಡು ಒಂದೂವರೆ ವರ್ಷ, ಎರಡು ವರ್ಷ ಅವಧಿಯಲ್ಲಿ ಈ ಗ್ರಾಮಕ್ಕೆ ನೀವು ವಿಶೇಷವಾಗಿ ಏನು ಮಾಡ್ಬೇಕಂತ ಅನ್ಕೊಂಡ್ರಿ ಕೊನೆ ಹಂತದಲ್ಲಿ?
ಎರಡು ಇನ್ನು ಒಂದು ವರ್ಷ ಹ್ಞೂ ಒಂದು ಏನಿಲ್ಲ ಸರ, ನಮ್ಮ ಊರಲ್ಲಿ ಭಾಳ ರೋಡ್ ಅಂತೂ ಭಾಳ ಹದಗೆಟ್ಟು ಬಿಟ್ಟಾವ. ಅದನ್ನ ಒಳಚರಂಡಿ, ಗಟರ್ ಮತ್ತು ಕ ಸಿ ಸಿ ರೋಡ್ ಇವನ್ನ ಮಾಡ್ಬೇಕಂತೇಳಿ ನಮ್ಮ ತಲೆಯಾಗ.
ಹ್ಮ್
ನಾವು ಹೋಗ್ಬಿಡ್ದು ಅದನ್ನ ಮುಕ್ತ ಗ್ರಾಮ ಮಾಡ್ಬೇಕು ಅನ್ನೋದು ನಮ್ಮ ತಲೆಯಾಗ.
ಸರಿ, ಮುಂದೆ ಮತ್ತು ಹೊಳ್ಳಿ ಇಪ್ಪತ್ತ ಐದರ ಇದೆ ಇಪ್ಪತ್ತೈದರಾಗ ಮತ್ತೆ ಗ್ರಾಮ ಪಂಚಾಯತ್ ಚುನಾವಣೆ ಬಂದ್ರೆ ಅವಾಗ ಈಗ ಮಾಡೋಕ್ಕಾಗಲಿಲ್ಲ ಅಂದ್ರೆ ಕೆಲಸಗಳನ್ನು, ಟೈಮ್ ಸಿಗಲಿಲ್ಲ ಅಂದ್ರೆ ಮುಂದೇನಾದ್ರು ಮಾಡುವಂಥ ಮತ್ತೆ ಸ್ಪರ್ಧೆ ಮಾಡಿ ಮತ್ತೆ ವಿಚಾರ ಮಾಡೋದು?
ಮತ್ತೇನು ಸ್ಪರ್ಧೆ ಮಾಡೋದಲ್ರಿ, ನಾವು ಈಗ ಹೋಗ್ಬಿಡ್ದ ಇದು ಮುಗಿಸೇ ಮುಕ್ತ ಗ್ರಾಮ ಆಗ್ಬೇಕು ಮಾಡಬೇಕಂತ ಹೇಳಿ ನಮ್ಮ ತಲೆ ಆಗೈತಿ ಸರ. ಸಹಕಾರ ಕೊಡ್ಬೇಕು, ಜನನು ಸಹಕಾರ ಕೊಡ್ಬೇಕು, ಊರ್ ಹಿರಿಯರಂತೂ ಸಹಕಾರ ಅದಾರೆ. ಜನ ನೋಡಿ ಸಹಕಾರ ಕೊಟ್ರೆ ಎಲ್ಲಾರ ಕೈ ಜೋಡಿಸಿದ್ರೆ ನಾವು ಮಾಡಾಕ ಅದಕ್ಕೆ ಸದಾ ಸಿದ್ಧ ಅದಾವ ಅಂತೇಳಿ ನಾವು ಹೇಳ್ತೇವೆ.
ಓಕೆ ಸರ್, ಕೊನೆಯದಾಗಿ ನಿಮ್ಮ ಸುಳ್ಳ ಗ್ರಾಮದ ಹದಿನೆಂಟು ವಾರ್ಡಿನ ಹದಿನೆಂಟು ಜನ ಸದಸ್ಯರ ಮೇಲೆ ಇದ್ದಿರ್ತಕ್ಕಂಥ ಎಲ್ಲ ವಾರ್ಡಿನ ಎಲ್ಲ ಗ್ರಾಮಸ್ಥರಿಗೆ ಈ ನಮ್ಮ ಮೀಡಿಯಾ ಮುಖಾಂತರ ಈ ಲೋಕಸಭೆ ಚುನಾವಣೆ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಒಂದು ಅಧ್ಯಕ್ಷರಾಗಿ ಯಾವ ಪಕ್ಷಕ್ಕೆ ಯಾವ ಯಾರು ನಮಗೆ ಯಾವ ರೀತಿ ನಿಮಗೆ ಬೆಂಬಲಿಸ್ತಾರೆ ಅವ್ರಿಗೆ ಹಾಕ್ಲಿಕ್ಕೆ ಹೇಳ್ತೀರಾ ಅಥವಾ ಯಾವ ರೀತಿ ಹೇಳ್ಕೊಂತೀರಿ ನೀವು ಮತ ಹಾಕ್ರಿ ಅಂತ ಹೇಳಿ?
ಏನ್ ಸರ್, ನಾವು ಅದ್ರ ಹೇಳಿದ್ವಲ್ರಿ ಆಗಲೇ, ನಮಗೂ ಹೋಗಿದ್ರ ಜೋಶಿ ಅವರು ಸ್ಪಂದನೆ ಕೊಡಲಿಲ್ಲ. ನಾನು ಎರಡು ಮೂರು ಸರಿಗೆ ಹೋದೆ, ಅಧ್ಯಕ್ಷ ಆಗಿಂದ ಎರಡು ಮೂರು ಸರಿಗೆ ಹೋದೆ, ಮತ್ತು ಹೋದ್ರು ಅವರು ಸ್ಪಂದನೆ ಕೊಟ್ಟಿಲ್ಲಪ್ಪ ಅಂತಂದ್ಮೇಲೆ ನಾವು ಹೊಸ ಒಂದು ಹೊಸ ಮುಖ ಇವನಾರ ಬಂದು ನಮ್ಗೆ ಕೆಲಸ ಮಾಡ್ತಾನಲ್ಲ, ಮಾಡುವಂತ ಅದಾನಲ್ಲ ಅಂತೇಳಿ ಅವಂದ ಒಂದು ಉದಾಹರಣೆ ಹೇಳೋದು ನಾವು ಸರ್.
ಸರಿ ಸರ್, thank you. ಇಷ್ಟೊತ್ತಿನವರೆಗೆ ನಿಮ್ಮ ಅಂದರೆ ನಿಮ್ಮ ನೇರವಾದಂಥ ಧ್ವನಿ, ನಿಮ್ಮ ವಿಚಾರ ಏನಂತಂದರೆ ಇಪ್ಪತ್ತು ವರ್ಷದಿಂದ ಜೋಶಿ ಏನು ಮಾಡಿಲ್ಲ, ಏನು ಸ್ಪಂದನೆ ಕೊಟ್ಟಿಲ್ಲ, ಹೋದರೂ ಕೂಡ ಆಯಿತು ನೋಡೋಣ ಮಾಡೋಣ ಅಂತ ಬಿಟ್ಟರೆ ಮತ್ತೇನು ಇಲ್ಲ ಅಂತ ತಿಳಿಸ್ತಾ ಇರುವಂಥ ಈ ವಿಚಾರದಿಂದ ಹೊಸ ಮುಖ ಹೊಸರಿಗೆ ಬದಲಾವಣೆ ಕೊಡಬೇಕಂತೇಳಿ ತಾವೇನು ಅನ್ಕೊಂತ ಇದ್ರಿ ನೋಡೋಣ. ಮುಂದಿನ ದಿನಮಾನಗಳಲ್ಲಿ ಇನ್ನು ಕೆಲವೊಂದಿಷ್ಟು ಒಂದು ತಿಂಗಳ ಅವಧಿ ಉಳಿದಿದೆ, ಆ ಅವಧಿಗೆ ಏನಾಗುತ್ತೆ ನೋಡೋಣ. ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ನಿಮ್ಮ ಜೊತೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ತೆ
ನಮಸ್ತೆ ಸರ್.
ವೀಕ್ಷಕರೇ, ಗಮನಿಸಿದಲ್ಲ ಎಷ್ಟೊತ್ತು ಮಾತಾ ಮಾತಾಡತಕ್ಕಂಥ ಸೂಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕಲ್ಲಪ್ಪ ದೇವಮಕ್ಕನವರವರ ವಿಚಾರಗಳನ್ನು, ಇವರ ಯೋಜನೆಗಳನ್ನು, ಇವರ ವಿಶ್ವಾಸಗಳನ್ನು, ಆದರೆ ಗ್ರಾಮ ಪಂಚಾಯಿತಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟಿಗೆ ಸರಿಯಾದ ರೀತಿಯಿಂದ ಶಾಸಕರಿಂದ, ಸಚಿವರಿಂದ ಮತ್ತು ಇಲ್ಲಿಯ ಸಂಸದರಿಂದ ನಮಗೆ ಸ್ಪಂದನೆ ಸಿಕ್ಕಿಲ್ಲ. ಅದೇ ಕಾರಣಕ್ಕಾಗಿ ಸಿಟಿಯ ಪಕ್ಕದಲ್ಲಿ ಇದ್ದಿರ್ತಕ್ಕಂಥ ನಮ್ಮ ಗ್ರಾಮ ಹದಗೆಟ್ಟು ಹೋಗಿದೆ. ಅದೇ ತಾವು ಹೋಗಿ ಹಾವೇರಿ ಕಡೆ ನೋಡಿ, ಅದೇ ನೀವು ಹೋಗಿ ಗದಗ ಕಡೆ ನೋಡಿ, ಅದೇ ಹೋಗಿ ನೀವು ದಾವಣಗೆರೆ ಕಡೆ ನೋಡಿ, ಈ ಕಡೆ ಬೆಳಗಾವಿ ಕಡೆ ನೋಡಿ, ಈ ಕಡೆ ಉತ್ತರ ಕನ್ನಡ ಕಾರವಾರ ಕಡೆ ನೋಡಿ, ಎಷ್ಟು ಡೆವಲಪ್ಮೆಂಟ್ ಆಗಿದೆ. ನಮ್ಮ ಗ್ರಾಮಕ್ಕೆ ನಾವು ಏನು ಪಾಪ ಮಾಡಿದ್ದೀವಿ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಯಾರು ಸ್ಪಂದಿಸ್ತಾ ಇಲ್ಲ. ಈ ಬಾರಿ ನಾವು ಬದಲಾವಣೆ ಹಾದಿ ಮೇಲೆ ಹೋಗುವುದು ನಿಶ್ಚಿತ, ಹೊಸಬರಿಗೆ ಅವಕಾಶ ಕೊಡ ಕೊಡೋದು ಫಿಕ್ಸ್ ಅಂತ ಹೇಳಿದ ಹೇಳಿರ್ತಕ್ಕಂಥ ಶಿವಕಲ್ಲಪ್ಪ ದೇಮಕ್ಕನವರ ಮಾತುಗಳನ್ನು ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾರೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.